Hi friends, Oneindia Kannada defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಸ್ನೇಹಿತರೆ, ಜಗತ್ತಿನಲ್ಲಿ ಇದೀಗ AI technology ಬಹಳ ವೇಗದಿಂದ ಬೆಳವಣಿಗೆಯನ್ನು ಹೊಂದ್ತಾ ಇದೆ ಅಂತಾನೆ ಹೇಳಬಹುದು. ಒಂದ್ ರೀತಿಯಲ್ಲಿ AI technology ಮನುಷ್ಯನ ಒಂದು ಜೀವನದ ಭಾಗವೇ ಆಗ್ಬಿಡುತ್ತಾ ಅನ್ನುವಷ್ಟರ ಮಟ್ಟಿಗೆ AI ಬೆಳವಣಿಗೆಯನ್ನು ಹೊಂದ್ತಾ ಇದೆ. ಇನ್ನು ಇದರ ಮಧ್ಯದಲ್ಲಿ America China ನಡುವೆ AI ತೀವ್ರತೆ ಪೈಪೋಟಿ ನಡೆದಿರುವಂತಹ ಬೆನ್ನಲ್ಲೇ, ಅಂದ್ರೆ America ಹಾಗೆ China ದ ನಡುವೆ AI ಸ್ಪರ್ಧೆ ಏರ್ಪಟ್ಟಿದೆ ಅಂತಾನೆ ಹೇಳಬಹುದು. ಇದೀಗ ಈ ಸ್ಪರ್ಧೆಗೆ ಭಾರತ ಅತ್ಯಂತ ಒಂದ್ ರೀತಿಯಲ್ಲಿ ಲೇಟೆಸ್ಟ್ ಆಗಿ ಧುಮುಕುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಹೌದು, ಅಂದ್ರೆ ಭಾರತ ಕೂಡ AI ರೇಸ್ನಲ್ಲಿ ಸ್ಪರ್ಧಿಸಲಿಕ್ಕೆ ತಯಾರಿಯನ್ನು ನಡೆಸ್ತಾ ಇದೆ. Chat GPT, DeePSeek AIನಂತೆ ಭಾರತ ಕೂಡ ತನ್ನದೇ ಆದ ಒಂದು ಜನರೇಟಿವ್ AI ಮಾದರಿಯನ್ನ ತಯಾರಿಸುತ್ತೆ. ಭಾರತ ಕೂಡ ತನ್ನದೇ ಆದ ಒಂದು AI ಅನ್ನ ತಯಾರಿಸುತ್ತೆ ಅನ್ನುವಂತಹ ಒಂದು ಮಾಹಿತಿ ಇದೀಗ ಹೊರಬಿದ್ದಿದೆ. ಯಾರು ಹೇಳಿದ್ದು, ಎಲ್ಲಿ ಈ ವಿಷಯ ಹೊರಬಿತ್ತು ನೋಡೋಣ. ಒಡಿಶಾದ ಕಾರ್ಯಕ್ರಮವೊಂದರಲ್ಲಿ ಈ ವಿಚಾರವನ್ನ ಕೇಂದ್ರ ಸಚಿವ Ashvini Vaishnav ಅವರು ಮಾತಾಡಿದ್ದು, ಭಾರತ ತನ್ನದೇ ಆದ AI ಮಾದರಿಯನ್ನ ಈ ವರ್ಷವೇ ಬಿಡುಗಡೆ ಮಾಡುತ್ತೆ ಅನ್ನುವಂತಹ ಒಂದು ಶಾಕಿಂಗ್ ಮಾಹಿತಿಯನ್ನ ಬಿಟ್ಟಿದ್ದಾರೆ. ಇವರು ಮಾತಾಡುವಾಗ ಏನ್ ಹೇಳಿದಾರೆ ಅಂತಂದ್ರೆ, ಭಾರತದಲ್ಲಿ ಕನಿಷ್ಠ 6 ದೊಡ್ಡ ಡೆವಲಪರ್ಗಳಿದ್ದಾರೆ. ಅವರು ಹೆಚ್ಚು ಅಂತ ಅಂದ್ರೆ 6ರಿಂದ 8 ತಿಂಗಳುಗಳಲ್ಲಿ AI ಮಾದರಿಗಳನ್ನ ರಚಿಸಬಹುದು. ಇದು ಪರಿಸರ ವ್ಯವಸ್ಥೆಯನ್ನ ರಚಿಸಲಿಕ್ಕೆ ಸಾಮಾನ್ಯವಾದ ಕಂಪ್ಯೂಟ್ ಸೌಲಭ್ಯಕ್ಕಾಗಿ ನಮ್ಮದೇ ಆದ ಒಂದು ಸ್ಟ್ರಾಂಗೆಸ್ಟ್ AI ಮಾದರಿ ಅಭಿವೃದ್ಧಿಪಡಿಸೋದು ಇವತ್ತಿನ ದಿನಕ್ಕೆ ತುಂಬಾ ಅಗತ್ಯ ಹಾಗೆ ಬಹಳ ಮುಖ್ಯ ಅನ್ನುವಂತಹದನ್ನ Ashvini Vaishnav ಅವರು ಹೇಳಿದ್ದಾರೆ. ಇನ್ನು ಭಾರತದ AI mission ಅನ್ನ ಗಮನದಲ್ಲಿ ಇಟ್ಕೊಂಡು ಕಂಪ್ಯೂಟಿಂಗ್ ಸಂಪನ್ಮೂಲಗಳನ್ನ ಸ್ಥಾಪಿಸಲಿಕ್ಕೆ ಸರ್ಕಾರ ಬಹಳಷ್ಟು ಇಂಪಾರ್ಟೆನ್ಸ್ ಅನ್ನ ಕೊಡ್ತಾ ಇದೆ. ಇನ್ನು ಭಾರತ AI compute ಸೌಲಭ್ಯ ನಿರೀಕ್ಷೆಗಳನ್ನ ಮೀರಿ ಮತ್ತು ಸುಮಾರು 19,000 GPUಗಳನ್ನ ಪಡ್ಕೊಂಡಿದೆ. ಇವುಗಳಲ್ಲಿ 12,896 ನಿವಿಡಿಯಾ H100 GPU ಮತ್ತು 1480 ನಿವಿಡಿಯಾ H200 GPU ಇವೆ. ಇವುಗಳ ಪೈಕಿ 10,000 GPUಗಳು ಈಗ ಬಳಕೆಗೆ ಸಿದ್ಧವಾಗಿದೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಈ ಸೌಲಭ್ಯ ಎಲ್ರಿಗೂ ಕೂಡ ಮುಕ್ತವಾಗಿದೆ, ಅವರಿಗೆ ಇವರಿಗಂತಿಲ್ಲ, ಎಲ್ರಿಗೂ ಇದು ಮುಕ್ತವಾಗಿದೆ. ಮುಂದಿನ ದಿನಗಳಲ್ಲಿ ಇದರ ಕಾರ್ಯಾಚರಣೆ ಆರಂಭವಾಗುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಭಾರತ ತನ್ನದೇ ಆದ ಫೌಂಡೇಶನ್ AI ಮಾದರಿಯನ್ನ ಸಿದ್ಧಪಡಿಸುತ್ತೆ. ಈ ಮಾದರಿ 6ರಿಂದ 8 ತಿಂಗಳುಗಳಲ್ಲಿ ಸಿದ್ಧವಾಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ಭಾರತದ ಭಾಷೆ ಆಗಿರಬಹುದು, ಹಾಗೆ ಸಾಂಸ್ಕೃತಿಕ ವೈವಿಧ್ಯತೆಯನ್ನು ಗಮನದಲ್ಲಿ ಇಟ್ಕೊಂಡು ಅದರ ಡೇಟಾ ಸೆಟ್ಟನ್ನು ಸಿದ್ಧಪಡಿಸಲಾಗುತ್ತೆ. ಇನ್ನು AI ಮಾದರಿಗಳನ್ನು ರಚಿಸಲಿಕ್ಕೆ ಆಸಕ್ತಿ ಹೊಂದಿರುವಂತಹ ಡೆವಲಪರ್ಗಳು ಮುಂದೆ ಬರಬಹುದು, ತಮ್ಮ ಐಡಿಯಾದೊಂದಿಗೆ ಮುಂದೆ ಬನ್ನಿ ಅನ್ನುವಂತಹದ ಅರ್ಥದಲ್ಲಿ Ashvini Vaishnav ಅವರು ಹೇಳಿದ್ದಾರೆ. ಇನ್ನು 2023ರ ಎಂಡ್ನಲ್ಲಿ ಓಪನ್ AI chat GPTಯನ್ನು ಪ್ರಾರಂಭಿಸುವ ಮೂಲಕ AIನ ಒಂದು ಯುಗ ಪ್ರಾರಂಭ ಆಯಿತು ಅಂತಲೇ ಹೇಳಬಹುದು. ಈಗ ಈ ರೇಸ್ನಲ್ಲಿ, ಅಂದರೆ AI ರೇಸ್ನಲ್ಲಿ ಚೀನಾದ ಸ್ಟಾರ್ಟಪ್ DeePSeek ಸೇರಿದೆ. ಮೊನ್ನೆ ಮೊನ್ನೆ ಅಂದರೆ ಒಂದೆರಡು ದಿನ ಆಯ್ತು ಅನ್ಸುತ್ತೆ, ಆ ಒಂದು ಇದರಲ್ಲಿ DeePSeek ಈ ಒಂದು ಸ್ಪರ್ಧೆಯಲ್ಲಿ ಆ್ಯಡ್ ಆಗಿದೆ. ಇನ್ನು China ಅಮೆರಿಕದ ಕಂಪನಿಗಳಿಗಿಂತ ತುಂಬ ಕಡಿಮೆ ದುಡ್ಡಿನಲ್ಲಿ AI ಮಾದರಿಯನ್ನು ಅಭಿವೃದ್ಧಿಪಡಿಸುವ ಮೂಲಕ ವಿಶ್ವದ ದೊಡ್ಡಣ್ಣ ಅಂತಾನೆ ಕೊಚ್ಚಿಕೊಳ್ಳುವ, ತಾನೇ ದೊಡ್ಡಣ್ಣ, ನನಗಿಂತ ದೊಡ್ಡವ್ರು ಯಾರೂ ಇಲ್ಲ ಅಂತ ಹೇಳುವ ಅಮೆರಿಕದ ಒಂದು ಬುಡವನ್ನೇ ಅಲ್ಲಾಡಿಸ್ಬಿಟ್ಟಿದೆ ಸದ್ಯ China. ಒಟ್ನಲ್ಲಿ ಇದೀಗ America ಹಾಗೆ China ಈ AI ರೇಸ್ನಲ್ಲಿ ಬಹಳ ಒಂದು ಏನಂತ ಹೇಳ್ತಾರೆ, ಹಲ್ಲು ಕಚ್ಕೊಂಡು ಸ್ಪರ್ಧೆ ಮಾಡ್ತಾ ಇದ್ದಾರೆ ಅಂತಲೇ ಹೇಳಬಹುದು. ಬಹಳಷ್ಟು ತೀವ್ರವಾದ ಒಂದು ಸ್ಪರ್ಧೆ ನಡೀತಾ ಇದೆ. ಈಗ ಈ ಸ್ಪರ್ಧೆಗೆ ಭಾರತ ಧುಮುಕ್ತಾ ಇರುವಂಥದ್ದು ಹಾಗೆ ಧುಮುಕ್ಲಿಕ್ಕೆ ಸಿದ್ಧವಾಗಿರುವಂಥದ್ದು ಒಂದು ರೀತಿಯಲ್ಲಿ ಒಳ್ಳೆಯ ವಿಷಯ ಅಂತಲೇ ಹೇಳಬಹುದು. ಯಾಕಂತ ಹೇಳಿದ್ರೆ ಎರಡೂ ದೇಶದ AIನ ನಂಬೋಕೆ ಸಾಧ್ಯ ಇಲ್ಲ, ರಕ್ಷಣೆ ಹಾಗೆ ಮುಂತಾದ ವಿಷಯಗಳಿಗೆ ಹೋಲಿಸ್ಕೊಂಡ್ರೆ. ಹಾಗಾಗಿ ಭಾರತ ಆದಷ್ಟು ಬೇಗ AI ತನ್ನದೇ ಆದ ಒಂದು AIಯನ್ನು ಸಿದ್ಧಪಡಿಸೋದು ಬಹಳ ಮುಖ್ಯವಾಗುತ್ತೆ. ಇನ್ನು ಸ್ನೇಹಿತರೆ, ಇದೇ ಸಂದರ್ಭದಲ್ಲಿ ಈ AI ರೇಸ್ನಲ್ಲಿ China ಮುಂದೆ ಹೋಗಿದ್ದು ಹೇಗೆ ಅನ್ನುವಂಥದ್ದನ್ನು ಝೀರೋದಾದ ಸಹ ಸಂಸ್ಥಾಪಕ ನಿತಿನ್ ಕಾಮತ್ ವಿಶ್ಲೇಷಣೆಯನ್ನು ಮಾಡಿದ್ದಾರೆ. ಇದರ ಕುರಿತು ಅವರು ಎಕ್ಸ್ನಲ್ಲಿ ಒಂದು ಪೋಸ್ಟನ್ನು ಹಾಕೊಂಡಿದ್ದಾರೆ. ಇದರಲ್ಲಿ ಕೆಲವೊಂದು ಗ್ರಾಫ್ಗಳನ್ನು ಯೂಸ್ ಮಾಡಿಕೊಂಡು ಪೋಸ್ಟನ್ನು ಹಾಕಿದ್ದಾರೆ. ಅದರಲ್ಲಿ ಅವರು ಏನು ಹೇಳಿದ್ದಾರೆ ನೋಡೋಣ. ಸ್ನೇಹಿತರೆ, ಆಗ್ಲೇ ಹೇಳಿದ್ವಿ ಚೀನಾದ AI model ಜಗತ್ತಿಗೆ ಒಂದು ಪರಿಚಯ ಆಗಿದೆ. ಒಂದು DeePSeek R1 ಇದು ಮೊದಲಿಗೆ ಬಂತು. ನಂತರ 2 ದಿನದ ಬಳಿಕ ಮೂನ್ ಶಾಟ್ AI ಅನ್ನುವಂತಹ ಚೀನಿ ಸಂಸ್ಥೆಯೊಂದು ಕಿಮಿ K1.5 ಎನ್ನುವಂತಹ ಹೊಸ AI model ಅನ್ನ ಹೊರಗೆ ತಂದಿದೆ. ಒಟ್ನಲ್ಲಿ ಇದು ಏನ್ ತೋರಿಸ್ತಾ ಇದೆ ಅಂತ ಅಂದ್ರೆ, China ತಾನು AI ಜಗತ್ತಿನಲ್ಲಿ, AI world ಅಲ್ಲಿ ನಾನು ಎಷ್ಟು ಮುಂದೆ ಇದ್ದೀನಿ, ಬೇರೆ ದೇಶಗಳು ಅದೆಷ್ಟು ಹಿಂದೆ ಇದ್ದಾವೆ ಅನ್ನೋದನ್ನ ತೋರಿಸ್ಕೊಟ್ಟಿದೆ. ಚೀನಾದ ಈ ಒಂದು ಸಾಧನೆ, AI ಕ್ಷೇತ್ರದಲ್ಲಿ ಅದು ಮಾಡ್ತಾ ಇರುವ ಸಾಧನೆಯನ್ನ ಕಂಡು America ಮೊದಲಾದ ದೇಶಗಳು ಹುಬ್ಬೇರಿಸಿ ನೋಡ್ತಾ ಇದೆ. ಒಟ್ನಲ್ಲಿ ಅವರಿಗೂ ಕೂಡ ಇದು ಶಾಕ್ ಆಗಿದೆ. ಈ ಸಂದರ್ಭದಲ್ಲಿ ಝೀರೋದಾ ಸಂಸ್ಥೆಯ ಸಹಸ್ಥಾಪಕ ಆಗ್ಲೇ ಹೇಳಿದಂತೆ ನಿತಿನ್ ಕಾಮತ್ ಅವರು China ಹಾಗೆ ಭಾರತವನ್ನ ಹೋಲಿಕೆ ಮಾಡಿದ್ದಾರೆ. ಏನಂತ ಹೇಳಿದ್ರೆ, ಭಾರತ ಏನು ತಾನು ಕೂಡ AI ಸ್ಪರ್ಧೆಯಲ್ಲಿ ಭಾಗವಹಿಸುವಂತಹ ಒಂದು ಮಾತನಾಡುವ ಸಂದರ್ಭದಲ್ಲಿ ಇವರು ಎರಡೂ ದೇಶಗಳನ್ನ ಕಂಪೇರ್ ಮಾಡಿ ಹೇಳಿರುವಂತಹ ಮಾತುಗಳು ಬಹಳಷ್ಟು ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತೆ. ಅವರು ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡೋಣ. ಭಾರತೀಯರ ಕೆಲವೊಂದು ಕೆಲಸಗಳಿಂದಾಗಿ, ಭಾರತದ ಕೆಲವೊಂದು ಯೋಚನೆಗಳಿಂದಾಗಿ ಭಾರತ ತನ್ನ ಓಟದಲ್ಲಿ ಹಿಂದಿದೆ, AI ಸ್ಪರ್ಧೆಯಲ್ಲಿ ಹಿಂದಿದೆ ಅನ್ನುವಂಥದ್ದನ್ನು ನಿತಿನ್ ಕಾಮತ್ ಅವರು ಹೇಳಿದ್ದಾರೆ. ಇನ್ನು 60-70ರ ದಶಕದಲ್ಲಿ ಭಾರತ ಮತ್ತು China ದ GDP ತಲಾದಾಯ ಒಂದೇ ಇದರಲ್ಲಿತ್ತು, ಒಂದೇ ಮಟ್ಟದಲ್ಲಿತ್ತು. ಆದರೆ 80ರ ದಶಕದಲ್ಲಿ China ಸುಧಾರಣೆಗಳಿಗೆ ಮುಂದಾಯಿತು. 90ರ ದಶಕದೊಳಗೆ ಅವರು ಭಾರತದ GDP ತಲಾದಾಯ ಮಟ್ಟವನ್ನು ದಾಟ್ ಹೋದ್ರು ಅಂತ ಹೇಳಿ ಇವರು ಅಭಿಪ್ರಾಯಪಟ್ಟಿದ್ದಾರೆ. The economist ಪತ್ರಿಕೆಯಲ್ಲಿ China ದ ವೈಜ್ಞಾನಿಕ ಪ್ರಗತಿಯ ಬಗ್ಗೆ ಒಂದು ಆರ್ಟಿಕಲ್ ಪ್ರಕಟ ಆಗಿದೆ. ಅದನ್ನು ಉಲ್ಲೇಖಿಸಿ ಅವರು ಭಾರತಕ್ಕೆ ಅದರ ಒಂದು ಏನಂತ ಹೇಳಿದ್ರೆ ಅದರದ್ದೇ ಆದ ಒಂದು ಲಿಮಿಟೇಷನ್ಗಳಾಗಿರಬಹುದು, ಅದರದ್ದೇ ಆದ ಕೆಲವೊಂದು ಇಂಪ್ರೂವೈಸೇಷನ್ ಮಾಡಿಕೊಳ್ಳದೆ ಇರುವಂಥದ್ದು, ಇದೆಲ್ಲ ಮುಳುವಾಗಿದೆ, ಇದೇ ಅವರಿಗೆ ಸಮಸ್ಯೆ ಆಗಿದೆ ಅನ್ನೋದನ್ನ ನಿತಿನ್ ಕಾಮತ್ ಅವರು ಹೇಳಿದ್ದಾರೆ. ಇನ್ನು ಭಾರತ ತುಂಬ ಬ್ರಾಡ್ ಆಗಿ ಥಿಂಕ್ ಮಾಡದೆ ಚಿಕ್ಕದಾಗಿ ಥಿಂಕ್ ಮಾಡೋದೇ ಭಾರತಕ್ಕೆ ಯಾವಾಗಲೂ ತಲೆನೋವಾಗಿರೋದು. ಇನ್ನು ಸಮಸ್ಯೆ ಇದೆ ಅಂತ ಆದ್ರೆ ಅದಕ್ಕೆ ಸರಿಯಾದ ಪರಿಹಾರವನ್ನು ಹುಡುಕ್ಬೇಕು, ಸಮಸ್ಯೆಗೆ ತೇಪೆ ಹಾಕುವ ಪ್ರಯತ್ನ ಆಗ್ತದೆ ಅಷ್ಟೇ. ಇನ್ನು ಬಿಸ್ನೆಸ್, ರಾಜಕೀಯ, ಕಾನೂನು ಮುಂತಾದ ವಿಚಾರದಲ್ಲಿ ಇದು ನಿಜ. ಇನ್ನು ತುಂಬಾ ಸಮಸ್ಯೆಗಳಾದಾಗ ಅದಕ್ಕೆ ಬ್ಯಾಂಡೇಜ್ ಸಿಗುತ್ತೆ, ಯಾವ ರೀತಿಯ ಬ್ಯಾಂಡೇಜ್ ಸಿಗುತ್ತೆ, ಬ್ಯಾಂಡೇಜ್ನಂತಹ ಪರಿಹಾರವನ್ನು ನಾವು ಹುಡುಕ್ತೀವಿ. ಆದ್ರೆ ನಾವು ಪ್ರಗತಿಯನ್ನೇ ಹೊಂದಿಲ್ಲ ಅಥವಾ ನಾವೇನು ಡೆವಲಪೇ ಆಗ್ಲಿಲ್ಲ ಅಂತ ಹೇಳೋದು ಅಲ್ಲ. ತುಂಬಾ ನನ್ನ ಜೀವಿತಾವಧಿಯಲ್ಲಿ ತುಂಬಾ ಬೆಳವಣಿಗೆಗಳನ್ನ ಹೊಂದಿರೋದು ಕಂಡಿದ್ದೀನಿ, ಆದ್ರೆ ಇದು ಯಾವುದಕ್ಕೂ ಕೂಡ ಸಾಕಾಗಲ್ಲ ಅಂತ ಹೇಳಿ ನಿತಿನ್ ಕುಮಾರ್ ಅವರು ಅಭಿಪ್ರಾಯಪಟ್ಟಿದ್ದಾರೆ. ಅದಕ್ಕೆ ಅವರು AI ಕ್ಷೇತ್ರದ ಉದಾಹರಣೆಯನ್ನು ಕೂಡ ಕೊಟ್ಟಿದ್ದಾರೆ. ನೀವು ಸಾಕಷ್ಟು GPUಗಳನ್ನ ಪರ್ಚೇಸ್ ಮಾಡಿದ ತಕ್ಷಣ ಭಾರತೀಯರಿಂದ ಉತ್ತಮ ಮಟ್ಟದ AI ಅಪ್ಲಿಕೇಶನ್ಗಳನ್ನು ನಿರ್ಮಿಸಲಿಕ್ಕೆ, ಅಂದ್ರೆ ನಿರ್ಮಿಸ್ತಾರೆ ಅಂತ ಹೇಳಿ ನಿರೀಕ್ಷಿಸಲಿಕ್ಕೆ ಸಾಧ್ಯ ಇಲ್ಲ. ಸರಿಯಾದ ಪ್ರತಿಭೆ ಇಲ್ಲದೆ ಇದ್ರೆ, ಸ್ಕಿಲ್ಸ್ ಇಲ್ಲದೆ ಇದ್ರೆ, ಹೊಸತನಕ್ಕೆ ಉತ್ತೇಜಿಸುವಂತಹ ಎಕೋಸಿಸ್ಟಮ್ ಇಲ್ಲದೆ ಇದ್ರೆ ವಿಶ್ವದ ಎಲ್ಲ GPUಗಳನ್ನು ತಂದರೂ ಕೂಡ ಏನೂ ಪ್ರಯೋಜನ ಆಗೋದಿಲ್ಲ ಅಂತ ನಿತಿನ್ ಕುಮಾರ್ ಅವರು ತುಂಬಾ ನಿಷ್ಠುರದಲ್ಲಿಯೇ ಹೇಳಿದ್ದಾರೆ ಅಂತಾನೆ ಹೇಳಬಹುದು. ಏನು ಸಂಶೋಧನೆ ಅಂದ್ರೆ ಏನ್ ಹೇಳ್ತಾರೆ, ರಿಸರ್ಚ್ ಅಂಡ್ ಡೆವಲಪ್ಮೆಂಟ್, ಈ ಕ್ಷೇತ್ರದ ಮೇಲೆ China ಹತ್ತತ್ರ 2 ದಶಕಗಳ ಕಾಲ ಗಮನವನ್ನ ಮಾತ್ರ ಕೊಟ್ಟಿತ್ತು. ನಾವು ಕೂಡ ಸಂಶೋಧನೆ ಹಾಗೆ ವೈಜ್ಞಾನಿಕವಾಗಿ ಬೆಳವಣಿಗೆ ಆಗ್ಲಿಕ್ಕೆ ಗಮನವನ್ನ ಕೊಟ್ರೆ ಒಂದು 5-10 ವರ್ಷದಲ್ಲಿ ಏನಾದ್ರೂ ಆಗಬಹುದು, ಏನಾದ್ರೂ ಡೆವಲಪ್ಮೆಂಟ್ ಆಗಬಹುದು ಅಂತ ಹೇಳಿ ನಾವು ನಿರೀಕ್ಷಿಸಬಹುದು ಅಂತ ಹೇಳಿ ನಿತಿನ್ ಕುಮಾರ್ ಅವರು ತಮ್ಮ ಪೋಸ್ಟ್ನಲ್ಲಿ ಬರೆದಿದ್ದಾರೆ. ನೀವು ಆ ಪೋಸ್ಟನ್ನು ಸ್ಕ್ರೀನ್ ಮೇಲೆ ನೋಡಬಹುದು. ಒಂದ್ ರೀತಿಯಲ್ಲಿ ಅವ್ರು ಹೇಳೋದು ಕೂಡ ಹೌದು, ನಾವು GPUಗಳನ್ನು ಖರೀದಿಸಿದ ತಕ್ಷಣ ಭಾರತ ಉತ್ತಮ ಮಟ್ಟದ AI ಅಪ್ಲಿಕೇಶನ್ಗಳನ್ನು ಕೊಡುತ್ತೆ ಅಂತ ಹೇಳಿ ನಾವು ನಂಬಕ್ಕಾಗಲ್ಲ. ಅದಕ್ಕೆ ಆದ ಒಂದು ಪರಿಸರ ಡೆವಲಪ್ ಆಗಬೇಕು, ಹಾಗೆ ಅದಕ್ಕೆ ತಕ್ಕಾದಂತಹ ಒಂದು ನಮಗೆ ಏನು ಹೇಳ್ತಾರೆ ಬಲ ಬೇಕು, ನಮಗೆ ಸಪೋರ್ಟ್ ಬೇಕು. ಆ ಸಂದರ್ಭದಲ್ಲಿ ಈ ರೀತಿಯಾಗಿ ಒಂದು ಅಂದರೆ China ಗೆ America ಗೆ ಟಕ್ಕರ್ ಕೊಡುವಂತಹ AI ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಅನ್ನುವಂಥದ್ದು ಇವರ ಮಾತು. ಇವ್ರು ಹೇಳೋದ್ರಲ್ಲೂ ಕೂಡ ಸತ್ಯ ಇದೆ. ನೋಡೋಣ, ಭಾರತ ಈಗಷ್ಟೇ ಈ ಒಂದು ಕ್ಷೇತ್ರಕ್ಕೆ ನಾನು ಸ್ಪರ್ಧಿಸುವ ಮಾತನ್ನ ಆಡ್ತಾ ಇದೆ, ಅದು Ashvini Vaishnav ಅವರು ಹೇಳಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಗಳಾಗುತ್ತೆ ಅನ್ನೋದನ್ನ. ಜೊತೆಗೆ ಈ ಹಿಂದೆ ಕೂಡ ಚಿಪ್ ಅಂದರೆ ಏನು ನಮ್ಮ ಮೊಬೈಲ್ಗೆಲ್ಲ ಯೂಸ್ ಮಾಡ್ತೀವಲ್ಲ ಚಿಪ್, ಆ ಕ್ಷೇತ್ರದಲ್ಲೂ ಕೂಡ ನಾವು ಭಾರತ ತನ್ನದೇ ಆದ ಅಂದರೆ ಸ್ವತಂತ್ರವಾಗಿ ತಯಾರಿಸುತ್ತೆ ಅನ್ನೋದರ ಕುರಿತು ಮಾತಾಡಿತ್ತು. ಒಟ್ಟಿನಲ್ಲಿ ನೋಡೋಣ, ಭಾರತ ತುಂಬ ವಿಷಯಗಳಲ್ಲಿ ಅಂದರೆ ನಾವು ಕೂಡ ಸ್ವತಂತ್ರವಾಗಿ ತಯಾರಿಸಬೇಕು, ಯಾರ ಮೇಲೂ ಕೂಡ ಡಿಪೆಂಡೆಂಟ್ ಆಗಬಾರ್ದು ಅನ್ನೋ ಅರ್ಥದಲ್ಲಿ ಯೋಚನೆ ಮಾಡ್ತಾ ಇದೆ. ನೋಡೋಣ, ಇದೆಲ್ಲ ಸಹಕಾರ ಆಗಲಿಕ್ಕೆ ಸಮಯಗಳು ತೆಗೆದುಕೊಳ್ಳುತ್ತೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಗಳು ಆಗುತ್ತೆ ಅನ್ನೋದನ್ನು. ಧನ್ಯವಾದ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International news ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.